ನಾನು ಯಾವುದೇ ಪ್ರಾಜೆಕ್ಟ್ಸ್ ಆಗಲಿ, ಇನ್ಫ್ಯಾಕ್ಟ್ ಚಿಕ್ಕ ಚಿಕ್ಕ ಒಂದು ಹೇರ್ ಸ್ಟೈಲ್ ಆಗಲಿ ಅಥವಾ ನಾನು ಹಾಕೊಳೋ ಬಟ್ಟೆ ಆಗಲಿ, ಪ್ರತಿಯೊಂದೂ ನನ್ನ ಹೆಂಡ್ತಿನೇ ಮಾಡೋದು. Like she is the one who does it. Hair style ಹೀಗೆ ಇರಲಿ, ಬಟ್ಟೆ ಹೀಗೆ ಹಾಕೋ. ಪ್ರಾಜೆಕ್ಟ್ ವಿಷಯ ಅಂತ ಬಂದಾಗ ಡೆಫಿನೆಟ್ಲಿ ಕೇಳಿದೆ, what to do, ಹೋಗ್ಲಾ ಏನು ಅಂತ ಅಂದ್ಬಿಟ್ಟು. ಸಿ, ನನ್ನೊಂದು ಈ ಸಿನಿಮಾ ಜಗತ್ತು ಸ್ಟಾರ್ಟ್ ಆದಾಗ್ಲೂ ನಾನು ಒಂದು ಕೆಲಸ ಬಿಟ್ಟು ಈ ಸಿನಿಮಾ ಜಗತ್ತಿಗೆ ಬರಬೇಕಾಗಿತ್ತು. ಆಗಲೂ ಅವಳು ಹೇಳಿದ ಒಂದೇ ಮಾತು, ಪರವಾಗಿಲ್ಲ, will manage, ಏನೇ ಆದ್ರೂ ಪರವಾಗಿಲ್ಲ, you go ahead ಅಂದ್ಬಿಟ್ಟು. ಬಿಗ್ ಬಾಸ್ ಅಂತ ಒಂದು ಡಿಸಿಷನ್ ಬಂದಾಗ್ಲೂ she was the one who said it's now or never. ಅಂದರೆ ಒಂದು 3-4 ವರ್ಷದಿಂದ ಬರ್ತಾಯಿತ್ತು calls. So season 10 happy Bigg Boss, ಹೋಗ್ಬಿಟ್ಟು ಬಾ ಅಂತಂದ್ಲು. ಆ್ಯಂಡ್ ನನ್ನ ಮಗ ಅಂತೂ he was like, please ಪಾಪ ಹೋಗಿ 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 ಅಂತಂದ. That's the reason I went.
Wow. Bigg Boss season 10 Vinay ಅಂದರೆ ಫಸ್ಟ್ ಎಲ್ರಿಗೂ ತಲೆಗೆ ಬರೋದು ಅಗ್ರೆಸಿವ್, ಒಂದು ಮ್ಯಾಚೋ ಇಮೇಜ್. ಎಲ್ಲೋ ಒಂದು ಕಡೆ ನಿಮ್ಮ ಗೆಲುವಿಗೆ ಇದೇ ಅಡ್ಡಿ ಆಯಿತು ಅಂತ ನಿಮ್ಗೆ ಅನ್ಸುತ್ತಾ?
ನಾನು ಸೋತಿಲ್ಲ rashmi, ಗೆದ್ದಿದ್ದೀನಿ.
Of course, yes.
Trophy and cash prize ಅಥವಾ ಕಾರ್ ಅದೆಲ್ಲ ನನಗೆ ಗೆಲುವು ಅನ್ಸೋದು.
ಅದು ಮೆಟೀರಿಯಲಿಸ್ಟಿಕ್.
ಎಕ್ಸಾಕ್ಟ್ಲಿ. ಜನರನ್ನ ಗೆದ್ದಿದ್ದೀನಿ ಆ್ಯಂಡ್ ಜನರ ಪ್ರೀತಿನ ಗೆದ್ದಿದ್ದೀನಿ. ಹೋಗೋ ಬರೋ ಜಾಗದಲ್ಲೆಲ್ಲ ನನ್ನ ಹೆಸರಿಟ್ಟು ಕರೀತಾ ಇದ್ದಾರೆ, ವಿನಯ್ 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 ಅಂತಾರೆ, ಇಲ್ಲ ಆನೆ ಅಂತಾರೆ. ಸೊ ಈ ಪ್ರೀತಿ ಎಲ್ಲೂ ಸಿಗ್ತಾ ಇರಲಿಲ್ಲ. ಆ್ಯಂಡ್ ಟ್ರಾಫಿ ಗೆಲ್ಲೋದಕ್ಕಿಂತ ಈ ಪ್ರೀತಿ ಇದೆಯಲ್ಲ,
ನಿಜ,
ಅದು ನನಗೆ ಒಂದು ಗೆಲುವು ಅನಿಸುತ್ತೆ.
ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಸೊ ಅದಕ್ಕೆ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. I think I won.
Yes, of course, ಅಷ್ಟು ಜನರ ಮನಸ್ಸನ್ನ ಗೆದ್ದಿದ್ದೀರಾ ನೀವು. ಆ್ಯಂಡ್ ಅದಕ್ಕಿಂತ ಪ್ರೈಸ್ ಮನಿ ಆಗಲೇ ಹೇಳ್ದಾಗೆ ಮೆಟೀರಿಯಲಿಸ್ಟಿಕ್ಕೇನೆ. ಸೊ ಈ ಸಲ ಬಿಗ್ ಬಾಸ್ ಮನೆಯೊಳಗೆ ಹೋಗೋದಕ್ಕೆ ಒಂದು ಪೋಲಿಂಗ್ ಅಂತ ನಡೆಯುತ್ತೆ. 80% ವೋಟ್ಸ್ ಬಂದರೆ ಮಾತ್ರ ಒಳಗೆ ಹೋಗೋದು, ಎಂಟ್ರಿ, ಆ ಥರದ್ದು ಒಂದು ಕಾನ್ಸೆಪ್ಟ್ ಇರುತ್ತೆ. ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ವೋಟ್ಸ್ ಬರುತ್ತೆ, ನಾನು ಒಳಗೆ ಎಕ್ದಮ್ ಒಂದೇ ಶಾರ್ಟಲ್ಲಿ ಹೋಗ್ತೀನಿ ಒಳಗೆ ಅಂತ?
ಅಂದರೆ ಫಸ್ಟ್ ಆಫ್ ಆಲ್ ಈ ವೋಟಿಂಗ್ ಸಿಸ್ಟಮ್ ಇರುತ್ತೆ ಅಂತಲೇ ಗೊತ್ತಿರಲಿಲ್ಲ ನನಗೆ.
ಓಕೆ,
ಸ್ಟೇಜ್ ಮೇಲೆ ನನಗೆ ಗೊತ್ತಾಗಿದ್ದು ಈ ಥರ ಒಂದು ಪೋಲ್ಸ್ ಮಾಡ್ತಾ ಇದ್ದಾರೆ ಅಂತ. And see, from the day one ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ನಾನು ಏನು ಅನ್ನೋದು ನನಗೆ ಗೊತ್ತು. I know my mettle. So ಅಲ್ಲಿ ಪೋಲಿಂಗ್ ಆದಾಗ್ಲೂ ನಾನು ಇಷ್ಟೇ ಹೇಳಿದ್ದು, ನನ್ನ ಜನರಿದ್ದಾರೆ, ನನಗೆ ಒಳಗೆ ಹೋಗಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಡೆಫಿನೆಟ್ಲಿ ಒಳಗೆ ಕಳಿಸ್ತಾರೆ, ಅದರ್ವೈಸ್ I am happy ಅಂತಂದಾಗ it was like flying colours. 87% 88% ಏನೋ ಆ ಥರ ಬಂತು and I was in. But polling ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ನಿಮಗೆ ಒಂದು surprise ಅದು.
But yes
but ಒಳಗೆ ಹೋಗಿದ್ದು ಒಂದು ಸರ್ಪ್ರೈಸ್, ಅಷ್ಟು ಜನರ ಪ್ರೀತಿಯಿಂದ ವೋಟ್ ಸಿಕ್ಕಿ ಹೋದ್ರಿ ನೀವು.
yes yes yes.